ಎಲ್ಲರಿಗೂ ನಮಸ್ಕಾರ ಬಂದ್ರು ಎಲ್ಲ ಪ್ಲಸ್ ಫ್ರೆಂಡ್ಸ್ಗೆ ಡಿಜಿಟಲ್ ಬಂದು ಪ್ರಿಂಟ್ ಆಗೋದು ಎಲ್ಲರಿಗೂ ನಮಸ್ಕಾರ ತುಂಬ ಪ್ರಿಪೇರ್ ಆಗಿದೆ ಏನು ಮಾತಾಡಬೇಕು ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಬಾಯ್ ಫಾರ್ ಫೇಸಿಂಗ್ ದಿಸ್ ಇವೆಂಟ್ ಬಾಯ್ ನಂದು ಆಲ್ಮೋಸ್ಟ್ ಒನ್ ಇಂದ ಫ್ರೆಂಡ್ಸು ಆ್ಯಂಡ್ ಐ ನಾನು ಯಾವಾಗಲೂ ಸೂರಿಬಾಯ್ ಹೇಳ್ತೀನಿ ಸರ್ ಸ್ವಲ್ಪ ಬೇಗ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಡೈರೆಕ್ಟ್ ಮಾಡಿ ಅಂತ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ಆ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ಇಶ್ಯೂ ಇದು ಅಲ್ಲಿ ಇಟ್ಕೊಂಡು ದೇ ಯು ಬೋಟ್ ಫಾರ್ ಬಗೀರಾಲ್ಟ್ ಇಸ್ಪೋರ್ಟಿಂಗ್ ಸ್ಪೆಷಲ್ ಥ್ಯಾಂಕ್ಸ್ ಟು ಶ್ರೀಮಳ್ಳಿ ಸರ್ ಸರ್ ವಿಶನ್ ಸ್ಟ್ರಗಲ್ ಸರ್ ಅಂದರೆ ಒಂದು ಒಂದು ಪೀರಿಯಡ್ ಅಲ್ಲಿ ಮುರೀಸಾರ್ ಕಥೆ ಆಗು ಸರ್ ಅಷ್ಟೇ ಮುರ್ಲಿ ಇದೆಲ್ಲ ಇತ್ತು ಉಗ್ರಂ ಕೊಟ್ರಿ ಯಾರ್ಯಾರು ಮಾತಾಡಿದ್ರೆ ಎಲ್ಲಾರು ಮನೆ ಕಡೆ ಕಲಿಸ್ಕೊಂಟ್ರಿ ಒಂದಿ ಕಷ್ಟ ಪಡ್ತಿದ್ರೆ ದೇವ್ ಒಂದಿನ ಒಂದು ಪಾಸ್ ಸಿಗುತ್ತೆ ನಮ್ಮತ್ತವರ್ಗ ಇನ್ಸ್ಪೈರ್ ನಾನು ಇಲ್ರಿ ಉಗ್ರಮ್ ನಾನು ತುಂಬಾ ಪ್ರೌಡ್ ಆಗ ಹಿರೋಬೋದನ್ನ ತೋರಿಸ್ತಿದ್ದೆ ನನ್ನ ಫ್ರೆಂಡ್ಸ್ ಗೆ ನೋಡ್ರಿ ನಮ್ಮ ಸಿನಿಮಾ ನೋಡಿ ಹಿಂಗ್ ಬಂದಿದೆ ನೋಡಿ ನೋಡಿ ಮುರಲಿ ಸರ್ ಅಂತ ಸೊ ನೀವು ಏನೋ ಇಂಡಸ್ಟ್ರಿ ಹೇಳ್ತಾರೆ ಒಬ್ರಿಗೊಬ್ರು ಸಪೋರ್ಟ್ ಇಲ್ಲ ಅಂತ ನಿಜವ್ ಅಕ್ಕಿರ ಟೈಮ್ ಅಂತ ಕೇಳಿದೆ ನಿಮ್ಮನ್ನ ವಾಸು ಕೇಳಿದೆ ಗೆಲ್ವಾ ವಾಸು ಈಗಲೂ ರಾಮಾರ್ಜುನಿಗೆ ಹೀಗೇ ಮತ್ತೆ ಕೇಳಿದಾಗ ಯು ಸೇಡ್ ನಿನಗೋಸ್ಕರ ಬರ್ತೀನಿ ನಿನಗೋಸ್ಕರ ಬರ್ತೀನಿ ಅಂತಾ ಲೀಕ್ ಇತ್ತು ಮೊಟ್ಟನೆ ಫೀಲ್ಸ್ ಎಲ್ಲರೂ ಹೇಳ್ತಾರೆ ಅಂದ್ರೆ ನಾನು ಅನಿಶ್ ಅದೃಷ್ಟವನ್ನ ಅನಿಶ್ ತುಂಬಾ ಅದೃಷ್ಟವನ್ನ ಅಂತಾ ಬಿಕಾಸ್ ದಿಸ್ ಸಪೋರ್ಟ್ ಒಂದು ವಿಡಿಯೋ ಹಾಕಂಗಿಲ್ಲ ಇಂತ ಕಾಮೆಂಟ್ ಬಂದ್ರೆ ಗುರು ನೀನು ಹೇಳ್ತೀಯ ಗುರು ನೀನ್ ಹೆದ್ರಬೇಡ ಗುರು ನಾನು ಪ್ರೀ ರಿಲೀಸ್ ಗೆ ಬಂದಿದ್ದೆ ನಾನು ಪ್ರೆಸ್ ಫ್ರೆಂಡ್ಸ್ ಅಷ್ಟೇ ಗುರು ಈ ಸರಿ ಹೊಡಿಬೇಕು ಮೆಸೇಜ್ ಅಲ್ಲಿ ಗುರು ಸೆಂಚೂರಿ ಹೊಡಿಬೇಕು ಹೆಂಗಾಗ್ಬಿಡ್ತದೆ ನನಗೋಸ್ಕರ ಆಗಿರ್ಬೋದು ನನ್ನ ಫ್ರೆಂಡ್ಸ್ಗೋಸ್ಕರ ಸರಿ ಆ ಕೆಲವೊ ಕೊಡ್ಬಿಡು ಅನ್ಸುತ್ತೆ ನನಗೆ ಸೊ ಇದೆಲ್ಲವೂ ನಾನು ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ ಐ ಥಿಂಕ್ ದಿಸ್ ದ ಟ್ವೆಲ್ತ್ ಫ್ರೈಡೆ ಫೇಸಿ ಹನ್ನೆರಡನೇ ಸಿನಿಮಾ ನನಗೆ ಎಲ್ಲರೂ ಹದಿನಾಲ್ಕು ವರ್ಷ ಆಯಿತು ಅಂತಾರೆ ನನಗೇನು ನೆನಪಿಲ್ಲ ಹನ್ನೆರಡನೇ ಫ್ರೈಡೆ ಫೇಸ್ ಮಾಡ್ತಿದ್ದೀನಿ ದಿಸ್ ಫಿಲಮ್ ವಿಲ್ ಬಿ ರಿಮೆಂಬರ್ಡ್ ಪ್ರತಿ ಸರಿ ಅನೀಶ್ ಡ್ಯಾನ್ಸ್ ಚೆನ್ನಾಗಿ ಮಾಡ್ದ ಅನೀಶ್ ಆಕ್ಟಿಂಗ್ ಚೆನ್ನಾಗಿ ಮಾಡ್ದ ಆಕ್ಷನ್ ಸೀನ್ಸ್ ಚೆನ್ನಾಗಿ ಮಾಡ್ದು ಈ ಸರಿ ಐ ವಾಂಟ್ ಹಾಸನ ಲಿಸ್ಟ್ ಕಲೆಕ್ಷನ್ ಆಯ್ತು ಮಂಗಳೂರಲ್ಲಿ ಇಷ್ಟು ಕಲೆಕ್ಷನ್ ಆಯಿತು ಬೆಂಗಳೂರು ಇಷ್ಟ ಇದಕ್ಕೆ ನಾವು ನೋಡ್ಬೇಕು ಬಿಕಾಸ್ ಐ ಐ ನೋ ಇದು ಈ ಜರ್ನಿಯಲ್ಲಿ ಏನು ಕಲಿತೆ ಅಂದ್ರೆ ಒಂದು ಒಳ್ಳೆ ನಟ ಆಗಿರ್ಬೋದು ಒಳ್ಳೆ ನಟ ಫ್ರೈಡೆ ಬಾಕ್ಸ್ ಆಫೀಸಲ್ಲಿ ಸೋತ್ರೆ ಅವ್ನು ಕೆಟ್ಟ ನಟ ದಿಸ್ ಇಸ್ ಅ ವೆರಿ ಹಾರ್ಶ್ ರಿಯಾಲಿಟಿ ಇಂಡಸ್ಟ್ರಿ ನನ್ನ ತಪ್ಪು ಅಂತ ಹೇಳಲ್ಲ ಒಂದು ಸಾಮಾನ್ಯವಾಗಿ ನಟನೋ ಬಾಕ್ಸ್ ಆಫೀಸ್ ಫ್ರೈಡೆ ಗೆದ್ರೆ ಅದು ಅದ್ಭುತ ಆಗುತ್ತೆ ಆ್ಯಂಡ್ ಐ ಡೋಂಟ್ ನೋ ನಾನು ಎಲ್ಲರೂ ಹೇಳ್ತೀನಿ ಅನೀಶು ಫಸ್ಟ್ ಸಿನಿಮಾ ಗೆದ್ದ ಅಂತ ಬಿಕಾಸ್ ಬಿಕಾಸ್ ಆಫ್ ದ ಆಡಿಯನ್ಸ್ ಸಾರಿ ನೋ ನನಗೆ ಕೊಡ್ತಿರೋ ಪ್ರೀತಿನ ನನ್ನ ಸಕ್ಸಸ್ ಆಗು ನನ್ನ ಸಕ್ಸಸ್ ಬೆಳಿಗ್ಗೆ ಟಿಫಿನ್ ಮಾಡ್ತಿದ್ವಿ ಸರ್ ಆರಾಮಾಗಿರ್ತದೆ ಸಮನ್ ಕೇನ್ ಸರ್ ನವಂಬರ್ ಇಪ್ಪತ್ತೆರಡಕ್ಕೆ ಅಲ್ಲ ಸಿನಿಮಾ ರಿಲೀಸು ಹೌದು ಅಂತೆ ಸರ್ ನಿಮ್ಗೆ ಇರ್ತೀರಾ ಸರ್ ನಿಮಗೋಸ್ಕರ ನಾನು ಭಾವನಿಕ್ಷಿ ಅಂದಾಗ ಲೈಕ್ ವಾಟ್ ಇದಕ್ಕಿಂತ ಏನು ಬೇಕು ಇದಕ್ಕಿಂತ ಏನು ಬೇಕು ಐ ರಿಯಲಿ ನಿಯರ್ಲಿ ಟಚ್ಡ್ ಅಂಡ್ ಒಂದೊಂದು ಟೈಮ್ ಎಮೋಷ್ನಲ್ ಆಗ್ತೀನಿ ಬಿಕಾಸ್ ದ ಟೀಮ್ ನನಗೆ ಇರೋಂಥ ಈ ಟೀಮ್ ಇಲ್ಲಾಂದರೆ ನನ್ನ ಪ್ರಶಾಂತು ತುಂಬ ಕ್ಲೇವರ್ ಪ್ರೊಡ್ಯೂಸರು ಅಣ್ಣ ಬಟ್ ಎಂತ ಕ್ಲೇವರ್ ಅಂದ್ರೆ ಸರ್ ಅಣ್ಣ ಆದ್ರೂ ಕೂಡ ಪ್ರೊಡ್ಯೂಸ್ ಮಾಡಲ್ಲ ಈ ವಿಲ್ ನಾಟ್ ಪ್ರೊಡ್ಯೂಸ್ ಗುಲ್ಟು ಮಾಡಿದಾಗೂ ಜೊತೆ ನನಗೆ ಮಾಡಿಲ್ಲ ಸಾರ್ವಜನಿಕರು ನನಗೆ ಮಾಡಿಲ್ಲ ಅರವರು ಸರ್ ಇದ್ರು ಇದು ಮಾಡ್ತೀನಿ ನಿಮಗೆ ದಿಸ್ ವಿಲ್ ಮೇಕ್ ಅ ಮಾರ್ಕ್ ಅಂತ ಸೊ ವೆರಿ ಬಿಸ್ನೆಸ್ ಮ್ಯಾನ್ ಶ್ರೀಕಾಂತ್ ಎಮೋಷನಲ್ ಎಷ್ಟು ಎಮೋಷನಲ್ ಅಂದ್ರೆ ಒಂದೊಂದ್ಸರಿ ಅನ್ಸುತ್ತೆ ನನಗೆ ಯಾವ್ದಾದ್ರು ಇನ್ನೇನು ಜನದ ತಂದೆ ಹುಟ್ಟಿದ್ದ ಶ್ರೀಕಾಂತ್ ಅವರು ನನಗೆ ಲಿಟ್ರಲಿ ಸರ್ ಫ್ರಮ್ ಅಕೀರ ಈಸ್ ಬೀನ್ ಯಾರಿಗಾದ್ರು ಒಂದು ಫ್ರೆಂಡ್ ಅಂತ ಬೇಕಂದ್ರೆ ಶ್ರೀಕಾಂತ್ ನಿಲ್ತಗೂ ಎಷ್ಟೋ ಸರಿ ಹೇಳ್ತೀನಿ ಇನ್ನೊಂದು ಸಿನಿಮಾ ಮಾಡು ನೀನು ಇನ್ನೊಂದು ಸಿನಿಮಾ ಮಾಡು ಬಾ ನೀನು ಗೆಲ್ಲೋರು ನಿನಗೆ ಮಾಡಿ ನಿನ್ನ ಗೆದ್ದಾದ್ಮೇಲೆ ಇನ್ನೊಂದು ಟ್ಯಾಲೆಂಟ್ ಪಿಕ್ ಮಾಡಲ್ಲ ಅವ್ರಿಗೆ ಸಿನಿಮಾ ಮಾಡ್ತಾ ಹೋಗೋಣ ಅಂತ ಸೊ ಐ ಆಮ್ ವೆರಿ ಮಚ್ ಇದೆಲ್ಲವೂ ನನ್ನ ಅದೃಷ್ಟ ಅನ್ಸುತ್ತೆ ನಾನು ನಂದೀಶಾ ಇದಾನೆ ಅಂತ್ಕೊಂಡು ನೋಡಲಿ ಅಕೀರ ಅಂತ ನಿಂತಿದ್ದೇನೆ ಸರ್ ಲೈನ್ ಲೈಟಿಂಗ್ ಡಿಪಾರ್ಟ್ಮೆಂಟು ನನ್ನ ಬಿಟ್ಟು ಹೋಗ್ತಾನೆ ಇಲ್ಲ ಫ್ರಮ್ ಅಕೀರಾ ಟಿಲ್ ದಿಸ್ ಫಿಲಮ್ ಇನ್ ಮೈ ಸೆಟ್ ಎಪ್ಪತ್ತು ಜನ ನನ್ನವರೆ ನನ್ನ ಗೆಲುವಿಗಾಗಿ ನನ್ನ ಟ್ರ್ಯಾಕ್ ಕಂಟ್ರಾಗಿರ್ಬೋದು ಲೈಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪ್ರೊಡಕ್ಷನ್ ಇರ್ಬೋದು ಇವರು ಎಲ್ಲವೂ ನನ್ನ ಸುತ್ತ ನಾನು ಎಲ್ಲೋ ನಾನು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡ್ತೇನೆ ನನ್ನ ಮನೆಗೆ ಹೋಗ್ಬಿಟ್ಟು ನಾನು ಶೂಟ್ ಮಾಡ್ತೀನಿ ಇವರೆಲ್ಲರೂ ಪ್ರತಿನಿತ್ಯ ಆರು ಗಂಟೆಗೆ ಆಗೋದು ಒಂದೊಂದು ಸರಿ ಸೆವೆನ್ ಓ ಕ್ಲಾಕ್ ಆಗಿಬಿಡುತ್ತೆ ಹಣ ಮಾಡಿ ಫ್ರೆಂಡ್ ಚೆನ್ನಾಗಿ ಬರ್ತಾ ನೀನ್ ಮಾಡು ನೀನ್ ಮಾಡು ನೀನ್ ಮಾಡು ಸೊ ಈ ಸಪೋರ್ಟ್ ಐ ತಿಂಕ್ ಐ ಆಮ್ ರಿಯಲಿ ಬ್ಲೆಸ್ಡ್ ಅಂಡ್ ತುಂಬ ಹೆಚ್ಚು ಟೈಮ್ ತಗೋತೀನಿ ಅದನ್ನು ಅಭಿ ಬಗ್ಗೆ ಎರಡು ಮಾತು ವೆರಿ ಟ್ಯಾಲೆಂಟೆಡ್ ಗಾಯ್ ದ ಮಿನಿಟ್ ನನಗೆ ಸಬ್ಜೆಕ್ಟ್ ಹೇಳಿಕೊಳ್ಳಿ ಅಂದರೆ ರೆಸ್ಪೆಕ್ಟಿವ್ ಆಫ್ ದ ರಿಸಲ್ಟ್ ಆಫ್ ಆರ್ ಎಂ ಅರವಿಂದ್ ಸ್ವಾಮಿ ಯು ಒನ್ ಆಸ್ ಅ ಡೈರೆಕ್ಟರ್ ಯು ಒನ್ ಆಸ್ ಅ ಡೈರೆಕ್ಟರ್ ಯು ಗೆನ್ ಆಫರ್ಸ್ ಒಂದೇ ಸಬ್ಜೆಕ್ಟ್ ಹೇಳಿಕೊಳ್ಳಿ ಅಂಡ್ ಅಗೇನ್ ಪ್ರಶಾಂತ್ ಅವ್ರು ಹೇಳಿದಂಗೆ ಮಿಲನ ಅವರು ನನಗೆ ಮಿಲನ ಇಸ್ ವೆರಿ ಗುಡ್ ಆರ್ಟಿಸ್ಟ್ ಎಲ್ಲವೂ ಪ್ರೌಡ್ ಪ್ರಮೋಷನ್ ಡೇನೋ ತುಂಬಾ ಎರಡು ತಿಂಗ್ ಲೈತೇ ಮಗು ಹುಟ್ಟಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಎಲ್ಲ ಹಾಕ್ತಿದ್ದಾರೆ ಈ ಟೈಮಲ್ಲಿ ಪ್ರಮೋಷನ್ ಮಾಡಬಾರ್ದು ಎರಡೂ ನೀಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ರು ಶಿ ಕಮ್ಸ್ ಟು ಇಂಟರ್ವ್ಯೂಸ್ ಬ್ಯಾಕ್ ಮಾಡ್ ಮತ್ತೆ ಬರ್ತಾರೆ ಯು ಎಲ್ಲರೂ ಚೆಕ್ ಮಾಡ್ಲು ಒಂದು ಪದ ಡೈಲಾಗ್ ನೆಡೀಸ್ ಸೀಸನ್ ಆಲ್ಸೋ ಮತ್ತೆ ನಡೆಯೋಕಾಗಲ್ಲ ಡಿಸೇಬಲ್ ಇರುತ್ತೆ ಈ ಕ್ಯಾರೆಕ್ಟರ್ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ ರಿಜೆಕ್ಟ್ ಮಾಡ್ತಾರೆ ಬರ್ತಿತ್ತು ಐಸ್ ಆ್ಯಂಡ್ ಯುವರ್ ಕ್ಯಾರೆಕ್ಟರ್ ವಿಲ್ ಬಿ ರಿಮೆಂಬರ್ಡ್ ಒಂದು ಪದ ಇರೋದನ್ನು ಹೊಡಿಯುತ್ತೆ ಆ್ಯಂಡ್ ಡಿಕ್ಕಿ ಆ್ಯಂಡ್ ಗೌರವ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಯಾರಾದರೂ ಮಿಸ್ ಮಾಡಿದ ಟೆಕ್ನಿಷಿಯನ್ ಅರ್ಜುನ್ ಜನ್ಯಾ ಸರ್ ಮೂರು ಸಾಂಗ್ಸ್ ಕೊಟ್ಟರು ಅದೇ ಥರ ಆನಂದ್ ರಾಜ ವಿಕ್ರಮ್ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಎಡಿಟರ್ ಆಗಿರ್ಬೋದು ಒ ಪಿ ಎಲ್ಲರೂ ಯಾರು ರಿಸ್ ಮಾಡೋದ್ರಲ್ಲಿ ಥ್ಯಾಂಕ್ ಯು ಸರ್